ಅಲ್ಲ ಚಂಪಾ, ನಿನಗೆ ಅತ್ತಿಯರ್ ಹೇಳಿದ್ದಿಲ್ಲ ಯಾರ ಮುಂದೆ ಏನು ಉಸುಲು ಹೊಡಿಬೇಡ ಅಂತೇಳಿ? ನಿನ್ನೆ ಅತ್ತಿಯರ್ ಫೋನ್ ಹಚ್ಚಿ ಸರ್ಯಾಗಿ ಬೈಯಾಕತ್ತಿದ್ರು, ಆಕೆ ಏನು ಊರು ತುಂಬ ಸುದ್ದಿ ಸಾರಳನ ಕೇಳ ಅಂತೇಳಿ. ಯಾರ ಮುಂದೆ ಹೇಳಿದ್ದೆ? ಆ ನಾನಾ ಅಕ್ಕ, ನಾನು ಯಾರ ಮುಂದೆ ಹೇಳಿದ್ದಿಲ್ಲ. ಅವತ್ತು ಫೋನ್ನೇ ಮಾತಾಡತ್ತಿದ್ನೆ ಅತ್ತಿಯರ್ ಕೂಟ. ಅದು ಈ ಗಿರ್ಜಕರ್ ಅದಾರಲ್ಲ ಇವರು ಬಂದು ಕೇಳಿಸ್ಕೊಂಡ್ಬಿಟ್ರು. ಕೇಳಿಸ್ಕೊಂಡು ಏನಾತು ಅಂತ ಕೇಳಿದ್ರು. ಹಿಂಗ ಹಿಂಗ ಆತು ಅಂತ ಹೇಳಿದೆ ಅಷ್ಟೇ. ಅಷ್ಟಕ್ಕೆ ಅಕ್ಕ ಎಲ್ಲ ಊರು ತುಂಬ ಟಾಮ್ ಟಾಮ್ ಮಾಡ್ಯಾರ ಅದನ್ನ. ನನಗೂ ಅಷ್ಟೇ, ಎಲ್ಲಿ ಹೋದಲ್ಲಿ ಬಂದಲ್ಲಿ ನಿಂದ್ರಿಸ್ ಕೇಳಕತ್ತಾರ ಗೊತ್ತನ. ಎಲ್ಲ ನನ್ನ ಹಣೆ ಬಾರ. ಇವರೊಬ್ರು ಗಿರ್ಜಾಕಾರ ತಗ ಯಾಕಾರ ಬರ್ತಾರೆ ಏನೋ ನಮ್ಮ ಮನಿಗೆ ತಗ ನಂಗೆ ಆಗ್ಬಿಟ್ಟೈತಿ. ನೀನ್ ಹೇಳಾರ್ದ ಗೊತ್ತಾಕೈತೇನ? ಅವ್ರೇನ್ ಕೇಳಿಸ್ಕೊಂಡಿರಂಗಿಲ್ಲ, ನೀನೇ ಹೇಳಿರ್ತಿ. ಆದ್ರೂ ಏನೋ ಒಂದ್ ಬೇರೆ ಮಾತಾಡತ್ತಿದ್ದೆ ಅಂತೇಳಿ ಅದನ್ನ ಮುಚ್ಚ ಹಾಕದ್ ಬಿಟ್ಟು ಹೇಳ್ಬಿಟ್ಟಿಯಲ್ಲ. ಅವ್ರ ಗಿರ್ಜಾಕರ್ ಊರ್ ತುಂಬಾ ಸುದ್ದಿ ಹೇಳಿ ನಿನ್ನೆ ಬಸ್ ಇಳಿದು ಬರಾತೀನಿ, ಎಷ್ಟು ಮಂದಿ ಕೇಳ್ಬೇಕು ಗೊತ್ತ ನನ್ಗೆ. ಬಗೆಹರಿತನ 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 ಬಗೆಹರಿತನ. ಯವ್ವ ಶಾಂತ ಒಂದ್ ಮಗ ಹಿಂಗ್ ಮಾಡ್ತಾನಂತ ನಾ ಅನ್ಕೊಂಡಿದ್ದಿಲ್ ಬಿಡು. ಶಾಂತ ಒಂದ್ ಮಗ ಹಿಂಗ್ ಯಾಕೆ ಮಾಡಿದ್ನ ಯವ್ವ ಅಂತೇಳಿ ಎಷ್ಟು ಒಂಥರ ಮಾತಾಡಿದ್ರು ಗೊತ್ತನ. ಮಾವಾರಿಗಂತೂ ಕೆಟ್ಟ ಬೇಜಾರಾಗ್ಬಿಡ್ತು. ಅಯ್ಯೋ ಹೌದಾ, ಅದೇನೋ ಅಂತಾರಲ್ಲ, ಮನ್ಯಾನ್ ಗಡಿಗೆ ಬಾಯಿ ಆದ್ರೂ ಮುಚ್ಚಬೋದಂತ, ಈ ಹಳಾದ ಊರಾನ್ ಮಂದಿ ಬಾಯಿ ಮುಚ್ಚಕ್ಕಾಗಂಗಿಲ್ಲ. ಮಾರ್ ಮಣ್ಣಾಗ ಅಡಗಲಿ ಅಲ್ಲ, ಎಷ್ಟು ಕಿಡ್ಡಿ ನೋಡಿ ಇವ್ರದ್ದು ಮಂದಿ ಮಣ್ಣಾಗಿಟ್ಟು ಬರ್ಲಿ. ತಮ್ಮ ಮನ್ಯಾಗ ರಾಡ್ ಎದ್ದಿರ್ತೈತಿ, ಬಿಡ್ತಾವು ಮಂದಿ ಮನಿದು ಬಾಚಾಕ್ ಹೋಕಾವತ್ತಾಗ. ಅಕ್ಕ ಅತ್ತಿಯರ್ ಮುಂದೆ ಹೇಳ್ಬೇಡ, ಅತ್ತಿಯರಿಗೆ ವಿಚಾರ ಗೊತ್ತಾದ್ರೆ ನನ್ನ ಕತಿ ಮುಗೀತು. ಏನು ಮಾಡಲಿ ನಾನು, ಹೇಗೆ ಹೇಳಲಿ, ಹೇಳಬ್ಯಾಡಂದ್ರು ಹೇಳಿದಿ ನೀನು, ಬೈಸ್ಕು ಈಗ. ಏನು ಮಾಡಲಿ ನಾನು, ಹೇಗೆ ಹೇಳಲಿ? ಅಯ್ಯೋ ಅಕ್ಕ, ಹಾಡು ಹೇಳ್ಬೇಡಕ್ಕ. ಅದೇನ ಅಂತಾರಲ್ಲ, ನಂದ ನನಗಾಗೈತಿ ನಿಂದೊಂದ ತಗ. ನಾನೇ ಎಲ್ಲಿ ಹೋಗಿ ಗುಡಿಗಾಯಿಲೆ ಗುಡಿಸ್ಲು ಕಾಯಿಲೆ ಅಂತ ನಾನು ನಿಂತೇನಿ, ನೀವು ಒಬ್ಬಕ್ಕಿಲ್ಲ ಬರದ್ದ ತಲೆ ತಿಂತಿ ಅತ್ತಾಗ. ಹಾಡು ಹೇಳಿ ಹೇಳಿ ಚಂ ಚಂ ಚಂಪಾ ಕಲಿ, ಸಹಿಸ್ಕೋಬೇಕಮ್ಮ ಸಹಿಸ್ಕೋಬೇಕು. ನಡಿ ಕೆಲಸ ಮಾಡಿ ನಡಿ. ಅತ್ತಿ ಬರ್ತಾಳ ತಡಿ ಬೆಂಗಳೂರು ಬಿಟ್ಟ, ಬಂದ ಮ್ಯಾಲೆ ತರ್ತಾಳ ಕಾಲನ ಬೂಟ, ಆಮ್ಯಾಗ ಕಲಿಸ್ತಾರ ನಿನಗ ಪಾಠ. ಅತ್ತಿ ಬರ್ತಾಳ ತಡಿ ಬೆಂಗಳೂರು ಬಿಟ್ಟ, ಬಂದ ಮ್ಯಾಲೆ ತರ್ತಾಳ ಕಾಲನ ಬೂಟ. ರೀ ರೀ,
ಈಗ ಆಫೀಸಿಂದ ಬಂದು ಒಂಚೂರು ಮಕ ತಕೊಳಕ್ಕೂ ಬಿಡಂಗಿಲ್ಲ. ಏನು ಹೇಳ?
ಅದು ರೀ, ಬೆಂಗಳೂರೇ ನೋಡಿಲ್ಲ ಹೆಂಗೈತಿ ಅಂತ ಒಂದ್ಸಲ ಕರ್ಕೊಂಡು ಅಡ್ಡಾಡಿಸ್ರಿ, ತೋರಿಸ್ರಿ ಹೆಂಗೆ ಹೆಂಗೈತಿ ಅಂತ.
ಯಾಕ ನೀನ ಹೋದ್ರೆ ಕಾಣಲ್ಲ ಅಂತತೇನ ಬೆಂಗಳೂರು? ಆ ನೀನ ಹೋಗಲ್ಲ, ನೋಡ್ಕೊಂಬಾ.
ಹೋಗ್ಲಿ ಒಂದು ಪಿಕ್ಚರ್ಗಾದ್ರೂ ಕರ್ಕೊಂಡು ಹೋಗ್ರಿ ಯಾವ್ದಾರ.
ಯಾಕ ನೀ ಹೋಗಲ್ಲ?
ಒಬ್ಬಕ್ಕೆ ಹೋಗಕ್ ಬೇಜಾರು, ನೀವು ಬರ್ರಿ.
ಒಬ್ಬೇಕೆ ಹೋಗಕ್ ಬೇಜಾರಾದ್ರೆ ನಮ್ಮ ಅವ್ವನ್ನು ಕರ್ಕೊಂಡು ಹೋಗು. ಪಾಪ ನಮ್ಮ ಅವ್ಗು ಮನ್ಯಾಗ ಇದ್ದಿದ್ದು ಬೇಜಾರಾಗಿರ್ತೈತಿ. ಈಗೇನೋ ಹೊಸ ಹೊಸ ಚೂಡಿದಾರ್ ಬೇರೆ ಹಾಕೊಳಕತ್ತಾಳಲ್ಲ ನಿನ್ ಜೊತೆಗೆ ಸೇರಿ, ಅದನ್ನ ಹಾಕೊಂಡು ಒಂದು ಟ್ರಿಪ್ ಹೊರಗೆ ಹೋಗಿ ಬಂದಂಗೆ ಆಕತಿ. ಹೌದು, ನೀನೇನು ಇವತ್ತು ಸೀರೆ ಉಟ್ಕೊಂಡ್ಬಿಟ್ಟಿಯಲ್ಲ, ಅವು ಏನೋ ಪ್ಯಾಂಟು ಅಂಗಿ ಭಾಳ ಹಾಕೊಳಕತ್ತಿದ್ದಿ. ಅಷ್ಟೇ ಮೂರೇ ದಿನದ ಸಂತಿನ ಇವತ್ತು ಮತ್ತು ಸೀರೆನೇ ಕಂಫರ್ಟಬಲ್ ಹೌದಲ್ಲ?
ಹಂಗೇನಿಲ್ಲ, ಇದು ನಮ್ಮ ಸಂಪ್ರದಾಯ. ಮದುವೆ ಆದ ಹೆಣ್ಮಕ್ಳಿಗೆ ಹಿಂಗಿರ್ಬೇಕು. ಅದು ಏನೋ ನಿಮ್ಗೆ ಇಷ್ಟ ಆಗಲಿ ಅಂತ ಹಂಗಿದ್ದಿದ್ದು ಅಷ್ಟೇ. ಬೇಕಂದ್ರೆ ಹಂಗೆ ರೆಡಿ ಹಾಕಿನಿ. ಅದು ಹಂಗೆ ಜೀವನದೊಳಗೆ ಆಗಾಗ ಬಂದು ಹೋಗ್ತಾ ಇರಬೇಕು, ಅದೇ ಜೀವನ ಆಗಬಾರ್ದು. ಜೀವನ ನಿಜವಾದ್ದು ಇದು.
ಹೌದನಾ? ಹ್ಞೂ, ಇದೆಲ್ಲ ಮಾತಾಡಕ್ಕೆ ಸರಿ ಅದಿ. ಅದು ಹೋಗ್ಲಿ, ಬೇಕಾದ್ರೆ ನಮ್ಮ ಅವ್ವನ್ ಕರ್ಕೊಂಡು ಹೋಗಿಲ್ಲ, ನಮ್ಮ ಅಪ್ಪನೂ ಕರ್ಕೊಂಡು ಹೋಗಿ ಜೊತೆಗೆ. ನಾ ಎಲ್ಲಿಗೆ ಬರೋದಿಲ್ಲ, ನಂಗೆ ಬ್ಯಾಸರದಂಗೆ ಐತಿ, ಒಂಚೂರು ಮೊಕ್ಕೋತೀನಿ.
ಮಕ್ಕೂರ್ ನಿಮ್ಗೆ ಯಾರು ಬೇಡ ಅಂದ್ರೆ ಈಗ ಹಂಗಾರೆ ಬರಲ್ಲನ? ನಾಳೆ ಹೋಗೋಣ? ಹಾಂ, ಇಲ್ಲ ನಿಮ್ಮ ಸಂಡೇ ಸೂಟಿ ಇರ್ತೈತಲ್ಲ, ಸಂಡೇ ಹೋಗೋಣ.
ಸಂಡೆ ಗಿಂಡೆ ಎಲ್ಲ ಏನೂ ಇಲ್ಲ, ನಿನ್ ತಿಂಡಿ ಹೇಳ್ಬೇಡ ನನ್ನ ಅಂತೇಲೆ. ಬೇಕಾದ್ರೆ ನೀವು ಹೋಗು, ಬೇಡಾರ್ ಬಿಡು. ನಂಗೆ ಯಾವುದು ಕರ್ಕೊಂಡು ಅಡ್ಡಾಡ್ಸಿ ಊರು ತೋರ್ಸೋ ಇಂಟ್ರೆಸ್ಟ್ ಇಲ್ಲ.
ಮತ್ತೆ ಇನ್ನೇನು ಇರ್ತೈತಿ ನಿಮಗೆ? ಕಟ್ಕೊಂಡು ಹೆಂಡ್ತಿ ಒಂದು ಏನೋ ಕೇಳಿದ್ರೆ ನಿಮ್ಗೆ ಅದು ಅಷ್ಟು ಇದು ಅಲ್ಲ?
ಆಗಲ್ಲ, ಅಡ್ಡಾಡ್ಸಕ್ ಆಗಲ್ಲ.
ಅಲ್ಲ, ನೀವು ಹೆಂಗೆ ಮಾತಾಡ್ತಾ ಇದ್ದೀರಿ ಅಂದರೆ, ಮದುವೆ ಆದಮೇಲೆ ಬರೋಬ್ಬರಿ 2-3 ತಿಂಗಳು ನೀವು ಆ ಊರಾಗೆ ಇದ್ರಿ, ಅವಾಗೇನು ಇಲ್ಲಿ ಬಂದಿದ್ದಿಲ್ಲ ಹೌದಿಲ್ಲ? ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂತ ಅಲ್ಲೇ ಇದ್ರಿ. ನನ್ನ ಜೊತೆ ಸಂಸಾರ ಮಾಡಿದ ಮರ್ತೆ ಹೋಗೈತಾ ಹೆಂಗೆ? ಹ್ಞೂ, ಏನು ಯಾಕೆ ಡಿಸ್ಟೆನ್ಸ್ ಭಾಳ ಮೇಂಟೈನ್ ಮಾಡತ್ತೀರಿ? ಇಲ್ಲಿ ಬಂದು ಅಕ್ಕಿ ಇಷ್ಟ ಆಗಿದ್ಲಂತ ಅಕ್ಕಿನ ಇಟ್ಕೊಂಡು ಕೂತಿದ್ರಿ. ನಿಜ ಹೇಳ್ಬೇಕಂದ್ರೆ ನಿಮ್ಮನ್ನು ತಿರುಗಿನೂ ನೋಡ್ಬಾರ್ದು ನಾನು. ಆದರೂ ಕಟ್ಕೊಂಡು ಗಂಡ ಬಿಡೋದು ಬೇಡ ಅಂತ ಸುಮ್ಮನೆ ಇರೋದು. ಅತ್ತಿ ಮಾವನ ಮಕ ನೋಡಿ, ಅಂತ ಒಳ್ಳೆ ಅತ್ತಿ ಮಾವನ ಹೊಟ್ಟೆ ಒಳಗೆ ಅದು ಹೆಂಗೆ ಹುಟ್ಟಿದ್ರೆ ಏನಾಗ್ತದ ನೋಡ್ರಿ. ಬೇಕಾದಾಗಲಿ ನಿಮಗೆ ಈ ಜನ್ಮಕ್ಕೆ ನಾನೇ ಗತಿ. ಏನು ಡೈವರ್ಸ್ ಅಂತೂ ಕೂಡ ಮಾತೇ ಇಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ನೀವು ನನ್ನ ಜೊತೆಗೆ ನಿಷ್ಠುರ ಕಟ್ಕೊಂತೀರಿ?
ಹೌದನ? ನಾನೇ ನಿಂಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿಲ್ಲಲ್ಲ, ಡೈವರ್ಸ್ ಕೊಡ್ತೀನಿ ಅಂತ ಏನು ಹೇಳಿಲ್ಲ, ಆದರೆ ಸದ್ಯಕ್ಕೆ ನಂಗೀಗ ಮನಸ್ಸಿಲ್ಲ ಅಷ್ಟೇ.
ನಿಮ್ಮ ಮನಸ್ಸು ತಗೊಂಡು ನನಗೇನಾಗಬೇಕಾಗಿಲ್ಲ. ತಾಳಿ ಯಾಕೆ ಕಟ್ಟಿದ್ರ ಹಂಗಾರೆ ನನ್ನ ಕುತ್ತಿಗೆಗೆ? ನಿಮಗೆ ಮನಸ್ಸು ಬಂದಾಗ ನಾ ಚಂದಾಗಿರ್ಬೇಕು ನಿಮ್ಮ ಜೊತೆಗೆ, ನಿಮಗೆ ಮನಸ್ಸಿಲ್ಲ ನನ್ನ ಪಾಡಿಗೆ ನಾ ಇರ್ಬೇಕು. ಏನು ರೋಬೋಟ್ ಅಂತ ತಿಳ್ಕೊಂಡಿರ ನನ್ನ? ನಾನು ಏನು ಹೌದನ್ನ ಅಂತಕ್ಕೆ ನನಗೂ ಹೃದಯ, ಹಾರ್ಟು, ಮನಸ್ಸು ಎಲ್ಲ ಐತಿ. ಏನು ನನಗೂ ನನ್ನ ಗಂಡನ ಜೊತೆಗೆ ಇರ್ಬೇಕು, ಗಂಡನ ಜೊತೆಗೆ ಓಡಾಡ್ಬೇಕು, ನನ್ನ ಗಂಡ ನನ್ನವ ಅನ್ನೋದು ಇರ್ತೈತಿ. ಅರ್ಥ ಮಾಡ್ಕೊರಿ. ಇನ್ನೂ ಎಷ್ಟು ದಿನ ರೀ ಹಿಂಗೆ ಮಾಡ್ತೀರಿ? ಹೋಗ್ಲಿ, ನೀವು ಸೆಲೆಕ್ಟ್ ಮಾಡ್ಕೊಂಡಿರಕ್ಕೆ ಒಳ್ಳೆಕಿದ್ದಿದ್ರೆ ಸುಮ್ಮನೆ ಹಾಕಿದ್ನೇ ಏನೋ. ಆಕೆ ಅಷ್ಟು ಕೆಟ್ಟಕ್ಕಿದ್ಲು. ಆಕೆ ಬಂದಿದ್ದೆ ನಿಮ್ದು ಮನಿ, ದುಡ್ಡು, ಹಣ ನೀವು ಎಲ್ಲ ಖರ್ಚು ಮಾಡ್ತೀರಿ, ಟೈಮ್ ಪಾಸ್ಗೋಸ್ಕರ ಬಂದಿದ್ಲು. ಅದಕ್ಕೆ ಆಕಿನ್ನ ಮತ್ತೆ ಓಡಿಸಿದೆ. ಆಕಿ ಒಳ್ಳೆಕಿದ್ದಿದ್ರೆ ಬಿಟ್ಕೊಟ್ಟು ಹೋಗಿದ್ದೆ, ಆಕಿನೇ ಒಳ್ಳೆಕಿಲ್ಲಲ್ಲ. ಇನ್ನೂ ನೀವು ನನ್ನನ್ನು ದೂರ ಮಾಡ್ತೀರಲ್ರಿ. ನಿಮ್ಮಂತೇಳಿ ನಾ ಜಗಳ ಮಾಡ್ಕೊಂಡು ನನಗೆ ಮೋಸ ಮಾಡಿದಿ, ನಿನಗೆ ನಾ ಬೇಡ ಅಂದ್ಮೇಲೆ ನನಗೂ ನೀ ಬೇಡ ಹೋಗ ಅಂತೇಳಿ ಬಿಟ್ಕೊಟ್ಟು ಡೈವರ್ಸ್ ತೊಗೊಂಡು ನನಗೆ ಅಟ್ ರೊಕ್ಕ ಬೇಕು ಇಟ್ಟು ರೊಕ್ಕ ಬೇಕಂತ ಕೇಳಿ ರೊಕ್ಕ ತೊಗೊಂಡು ಅಲ್ಲಿ ಹೋಗಿ ನಮ್ಮಪ್ಪ ನಮ್ಮವ್ವನ ಮರ್ಯಾದೆ ತೆಗೆದು ಇಲ್ಲಿ ಇವ್ರಿಗೂ ನೆಮ್ಮದಿ ಇಲ್ದಂಗೆ ಮಾಡಿ ನನ್ನ ಜೀವನನೂ ಹಾಳು ಮಾಡ್ಕೊಂಡು ಇರಕ್ಕೆ ಇಷ್ಟ ಇಲ್ಲ ನನಗೆ. ಏನು ತಪ್ಪು ಎಲ್ಲರಿಂದನೂ ಆಗ್ತಿರ್ತಾವೆ, ಅದನ್ನು ಬೆಳೆಸ್ಕೊಂತ ಹೋಗೋ ಬದಲಿ ಇಬ್ಬರು ಅದನ್ನು ಮರ್ತು ಬಿಡೋದು ಒಳ್ಳೇದಲ್ಲನ. ನಾನು ನಿಮಗೆ ಹಾನೆಸ್ಟಾಗೆ ಅದೇನಿ, ಆದ್ರೆ ನಿಮಗೆ ಆ ನಂಬಿಕೆ ಇಲ್ಲ. ಇನ್ನೂ ಇದೇ ಸಿಟ್ಟಿನಾಗ ಇರ್ಬೇಕಂತದಿರನ ನೋಡ್ರಿ, ನಿಮ್ಗೆ ಹೆಂಗೆ ಅನಿಸ್ತತೋ ಹಂಗೆ ಮಾಡ್ರಿ. ಓ ಗಂಡ ಹೆಂಡ್ತಿ ಮಾತಾಡತ್ತಿದ್ರನ? ಓಕೆ ಅಂತವ್ರಪ್ಪ. ಇಲ್ಲ ಅಮ್ಮ ಬರ್ರಿ. ಏನಿಲ್ಲವ, ಈಗ ಬಂದಿದ್ನಲ್ಲ, ಅವ್ರು ಚಾ ಮಾಡಿದ್ದೆ ಕುಡಿತಾನ ಅಂತ ಕೇಳಕ್ ಹಂಗ ಏಕಬೈಲೆ ಬಂದೆವ. ಅದು ಅಮ್ಮ, ಇದು ಬೆಂಗಳೂರು ನಾನು ನೋಡಿಲ್ಲ, ಕರ್ಕೊಂಡೋಗಿ ತೋರಿಸ್ರಿ ಅಂದೆ, ನನಗಾಗಲ್ಲ ತೋರ್ಸಕ್ಕ ಅಂತ ಇದ್ರು. ಅದನ್ನೇ ಮಾತಾಡ್ಕೊಂತ ನಿಂತಿದ್ವಿ ಅಷ್ಟೇ. ಹೋಗ್ಲಾ ಪಾಪ, ಏನೋ ಊರು ನೋಡ್ಬೇಕಂತತಿ ಪಾಪ, ಕರ್ಕೊಂಡು ಹೋಗೋಟ ಅಡ್ಡಾಡ್ರಿ, ಊರ್ ಅಡ್ಡಾಡ್ರಿ, ಊರ್ ತೋರ್ಸು, ಗಂಡ ಹೆಂಡತಿ ಹೊರಗೆ ಹೋಗ್ಬರ್ರಿ, ಊಟ ಮಾಡಿ ಬರ್ರಿ, ಯಾರು ಬೇಡ ಅಂತಾರ ನಿಮ್ಗೆ? ನಿಮ್ಮನೇನು ಕೇಳೋರ ಹೇಳೋರ ಯಪ್ಪ, ನಾವ್ ಇರ್ತೇವೆ ಮನ್ಯಾಗ.
ಬೇಡವಾ, ನಂಗೇನು ಹೋಗಕ್ಕೆ ಮನ್ಸಿಲ್ಲ ಈಗ. ನೀವು ಬರ್ರಿ ಬೇಕಾರೆ, ಹೋಗಿ ಅಡ್ಡಾಡ್ಕೊಂಡ್ ಬರ್ನಂತೆ. ಕಬ್ಬನ್ ಪಾರ್ಕ್, ಲಾಲ್ಬಾಗ್ ಎಲ್ಲ ನೋಡ್ಕೊಂಡ್ ಬರ್ನಂತೆ ಬೇಕಾರೆ ಹೋಗಿ.
ಹ್ಞೂ ಅಮ್ಮ, ನೀವು ಬರ್ರಿ, ಹೋಗ್ಬರ್ರಿ. ಏ, ನೀ ಇಬ್ರು ಗಂಡ ಹೆಂಡತಿ ಹೋಗಿ ಬರ್ರಿಯಪ್ಪ, ನಿಮ್ ಶಿವ ಪೂಜೆ ಕಾಡಿ ಬಿಟ್ಟಂಗ. ನಾವೆದಕ್ ಗಂಡ ಹೆಂಡತಿ? ನಮ್ದೇನ್ ಆಗೈತಿ ಹೋಗೈತಿ. ಅಯ್ಯೋ ದೇವ್ರೆ, ನಾವೇನು ಊರ ಅಡ್ಡಾಡಿ ಅದೇನೋ ಏನ್ ಮಾಡ್ಬೇಕಾಗೈತಿ? ಅದೇನ ಅಂತಾರಲ್ಲ, ಊರು ಹೋಗೋ ಕಾಡ್ ಬಾ ಅಂತತಿ. ಈಗ ನೋಡಿ ಏನ್ ಮಾಡ್ಲಿ? ಬೇಡ, ನೀವಿಬ್ರು ಹೋಗಿ ಬರ್ರಿ, ನಿಮ್ ಖುಷಿನ ನನ್ನ ಖುಷಿ ಅಷ್ಟಪ್ಪ.
ಯವ್ವ, ಕಾರ್ನಾಗ ಬೇಕಂದಷ್ಟು ಜಾಗ ಐತಿ. ಏನು ನೀವಿಬ್ರು ಕುಂತ್ರೆ ಏನು ಕಡಿಮೆ ಆಗಲ್ಲ, ಹತ್ರಿ ಹೋಗಿ ಬರ್ನಂತ ಬೇಕಾರೆ. ಹ್ಞೂ ಬೇ, ಕರೆ ನಾ ಅಪ್ಪನೂ ನೋಡಿಲ್ಲ ಅಂತಿತ್ತು. ಅಪ್ಪ ನೀನು ಎಲ್ಲರೂ ಹೋಗ್ಬರ್ನಂತ ತಯಾರಾಗ.
ಹ್ಞೂ ಸರಿಯಪ್ಪ, ಆಯ್ತು, ಹೋಗ್ಬರಂತ, ಅಷ್ಟ್ರು ಹೋಗ್ಬರ ನಂಗಾರ. ಹ್ಞೂ, ಚಾ ಸೋಸ್ಕೊಂಬರ್ವಾ? ಹ್ಞೂ ರೀ ಅತ್ತಿಯರ. ಅಲ್ಲಲ್ಲ ಪಾಪ, ಆ ಹುಡುಗಿ ಯಾಕಷ್ಟು ಬೇಜಾರು ಮಾಡ್ತಿಲ್ಲ? ಆ ಹಿಂಗೆ ಮಾಡ್ಬಾರ್ದಪ್ಪ ನೀನು, ಸರಿ ಅಲ್ಲಿ ನೋಡಿ ಹಿಂಗೆ ನಡ್ಕೊಳ್ಳೋದು ನೀನು.
ನಾನೇನು ಮಾಡ್ಬಾರ್ದು ಮಾಡೀನಿ ಬೇ, ನೀ ಸುಮ್ಮನಿರು, ನನಗೆ ಹೆಂಗೆ ಬೇಕು ಹಂಗದೇನು ನಾನು.
ಬಾಡ್ಯಾ ನೀನು, ಹೆಂಗ್ ಬೇಕಂಗ ಅದಾನಂತ, ಹೆಂಗ್ ಬೇಕಂಗಿರವ. ಏನ ಸಂಸಾರ ಜೀವನ ಕಾಲಿಡಬಾರ್ದು. ಮದುವೆ ಆಗಿನ ಮುಗೀತು, ಹೆಂಡತಿಗೆ ಹೆಂಗ್ ಬೇಕಂಗ್ ಗಂಡ, ಗಂಡಗೆ ಹೆಂಗ್ ಬೇಕಂಗ್ ಹೆಂಡತಿ ಇರೋದ ಜೀವನ. ನೋಡಪ್ಪ, ಇನ್ನೆಲ್ಲ ಹೆಚ್ಚು ನಮ್ಗೆ ಇರೋದಾಗಲ್ಲ. ನಿನ್ ಹೆಂಡತಿ ನಿನ್ ಕೈಗೆ ಒಪ್ಸೇವಿ ಏನ, ನಾನು ನಿಮ್ಮಪ್ಪ ನಾಳೆ ಊರಿಗೆ ಹೋಕ್ಕೇವಿ.
ಅವ್ವ ಯಾಕವ್ವ, ನೀವು ಹೋಗೋದಿದ್ರೆ ಆಕಿನೂ ಕರ್ಕೊಂಡು ಹೋಗ್ರಿ.
ಹಾ, ಅಂದ್ರೆ ಆಕಿನೂ ಕರ್ಕೊಂಡು ಹೋಕ್ಕೇವಿ, ಮತ್ತೆ ಯಾವಕಿನಾರ ತಂದಿಟ್ಕೋ. ನಾಚಿಕ್ ಬರ್ತದಪ್ಪ ನನಗಂತೂ ಈ ವಿಚಾರ ತಗ ಒಂಥರ. ನಾ ಆಕಿದ್ರಿಗೆ ನಾನು ತಲೆ ತಗ್ಗಿಸ್ಬೇಕು, ಹೆಂಗ್ ಬೆಳ್ಸೇನ್ ನನ್ನ ಮಗನ್ ಅಂತೇಳಿ. ಚಲೋ ಆ ಹುಡುಗಿನ ಏನಂತ ತಿಳ್ಕೊಂಡಿದ್ದೆ ಬಿಡು, ಭಾಳ ಶಾಣೆ ಐತ್ ಹುಡುಗಿ. ಏನ್ ಕರ್ಕೊಂಡು ಹೋಗಂಗಿಲ್ಲ. ಈಗ ನಾ ಬಂದೀನಿ, ನಾಳೆ ಅವ್ರ ಅಪ್ಪ ಅವ್ರು ಬರ್ತಾರ ನೋಡು, ಚಂಡ ಹಿಡಿದು ಕೇಳಾಕ ಏನಾತ, ಯಾಕ ನನ್ನ ಮಗಳನ್ನ ಅದಕ್ಕೆ ಬಿಟ್ಟಿ ಅಂತೇಳಿ. ಅದಕ್ಕೆ ನೀನಿದು ಸ್ವಂತ ಮನಿನ ಐತಿ, ದುಡ್ದು ಪಗಾರದಾಗ ಹೆಂಗಿದ್ರು ಸಾಲ ಹರಿಯಾಕತ್ತಿ. ಆಕಿ ಮನ್ಯಾಗ ಏನ್ ಬೇಕು ಏನ್ ಬೇಡ ರುಚಿ ರುಚಿ ಮಾಡಿ ಹಾಕ್ತಾಳ, ಹೆಂಡತಿ ಕರ್ಕೊಂಡು ಮನ್ಯಾಗಿರು ಚಂದಾಗಿ.
ಆಯ್ತು ಆಯ್ತು ತಗೋ, ಇರ್ತೇನೆ. ನೀವು ಹೇಳಿದ್ರೆ ಎಲ್ಲಿ ಕೇಳ್ತೀರಿ ನನ್ನ ಮಾತು?
ಹಾ, ನಿನ್ ಒಳ್ಳೇದಕ್ಕೆ ಹೇಳೋದು. ನಿನ್ ಮಾತು ಕೇಳ್ಕೊಂಡ್ ಕುಂತ್ರೆ ಯಾವಾಗಿನಾರ ತಂದು ಕೈಯಾಗ ಒಂದ್ ರೊಟ್ಟಿ ಮಾಡಿ ಕೊಡಕ್ಕೆ ಕಿಮ್ಮತ್ತಿಲ್ಲ. ಪಿಜ್ಜಾ ಬರ್ಗರ್ ಅಂತ ತಿನ್ಕೊಂತ ಅಡ್ಡಾಡ್ಕೊಂತ ನಾವು ಬೆಗ್ಗರ್ ಆಗಬೇಕಾಗತ್ತೆ. ಬಾ, ಚಾ ಕುಡಿ ಬಾ.
ಆಯ್ತು, ಸರಿ ನಡ್ರಿ, ಬರ್ತೇನೆ.
ಅಲ್ಲಿ ಊರಾಗ ಅದು ಏನ್ ಮಾಡ್ಯಾವ ಏನವು ಅತ್ತಾಗ. ಇವು ಎರಡ ಅವು ಬಿಟ್ಟು ಬಂದನೆ ಅವನ್ನ. ಆ ಹುಡುಗ ಒಂದು ಕಾಡ್ತತಿ ಅಂತಾಳ ಆಕಿನು. ಅಯ್ಯೋ ದೇವ್ರೇ, ಮನಿನ ಕುಲಿಗಾಡ್ಸಿರ್ತಾವ ಈಗ. ಅಲ್ಲಿ ಹೋಗಿ ನಾನು ಅದನ್ನ ನನ್ನ ಬಾಳೆ ನಾನು ನೆಟ್ಟ ಮಾಡ್ಕೋಬೇಕಲ್ಲಪ್ಪ. ನನ್ನ ಮನೆ ಅದು, ನನ್ನ ಗಂಡನ ಮನೆ ನಾ ಇರ್ಬೇಕು ಮತ್ತೆ, ಹೌದಿಲ್ಲ? ಇಲ್ಲೇ ನೋಡ್ಕೊಂತ ಎಷ್ಟು ದಿನ ಅಂತ ಇರ್ಲಿ. ಮೊದ್ಲ ನಮಗೂ ಸಿಟಿ ಜೀವನ ಹೊಂದಾಣಿಕೆ ಆಗದಲ್ಲ ಬಿಡಯಪ್ಪ ಆತಾಗ. ಏನ್ ಇದೊಂಥರ ಗೋಷದಾಗಿದ್ದಂಗ ನಮ್ಗೊಂಥರ. ಆಜು ಬಾಜುಕ ನಾಲ್ಕು ಮಂದಿ ಕೂಟು ಉಂಡೆ ತಿಂಡೆ ಆರಾಮದಿ ಏನ ಎಕ್ಕ ಅಂತ ಮಾತಾಡ್ಕೊಂತ ನಿಂತ್ರ ಸಮಾಧಾನ ಆಕತಿ. ಏನಿಲ್ಲಪ್ಪ ಆತಾಗ. ಏನ್ ನಾವು ಒಂದು ನಮ್ಮ ಕಡೆ ಮಾತಾಡಲ್ಲ, ನಾವು ಅವ್ರ ಕಡೆ ಮಾತಾಡಲ್ಲ. ಊಟ ಆಗತ್ಲೆ ನೀವು ಕದ ಹಾಕು ಕದ ಹಾಕು ಅಂತ ಹೇಳಿ ಹೋಗ್ಬಿಡ್ತಿ. ಮುಂಚೆ ಬಾಗಲ್ ನೋಡಿದ್ರೆ ಯಾವತ್ತು ಹಾಕಿದ್ದೇ ಇರ್ತೈತಿ. ಹಿಂಗಾದ್ರೆ ಮನೆಗೆ ಲಕ್ಷ್ಮಿ ಬರ್ತಾಳಂದ್ಲ, ಎಲ್ಲಿಂದ ಬರ್ಬೇಕು? ಕದ ತೆಗೆದ್ರೆ ಬರ್ತಾಳನ್. ಸಂಜೆ ಆದ್ರೂ ಬಾಗ್ಲ ಹಾಕಿರ್ತೈತಿ, ಬೆಳಗ್ಗೆ ಆದ್ರೂ ಬಾಗ್ಲ ಹಾಕಿರ್ತೈತಿ ತಗ. ಅದು ಎಂತ ಬಾಗಲ ಬಡ್ಕೊಂಡ್ ಕುಂದ್ರದ ಏನಪ್ಪ ಇಲ್ಲ ತಗ. ನಮ್ಗೆ ಹಿಂಗೆಲ್ಲ ಆಗಲ್ಲಪ್ಪ. ನಾಲ್ಕು ಮನಿ ಬಾಗ್ಲ ಅಡ್ಡಾಡಿ ಮಾತಾಡ್ಕೊಂತ ಗಿಲ್ಲ ಅವ್ರಿಗಿಲ್ಲ ಇವ್ರಿಗಿಲ್ಲ ಕಿವಿಗೆ ಬಿದ್ರೆ ಸಮಾಧಾನ ಆಗದ.
ಯವ್ವ, ಹಂಗೆ ನಿಂಗೆ ಬ್ಯಾಸರ ಆದ್ರೆ ಇದ್ರಾಗೆಲ್ಲ ಗಾರ್ಡನ್ ಐತಿ, CL and ಇಲ್ಲಿ ಗಾರ್ಡನ್ ಮಾಡ್ಯಾರಲ್ಲ ಪೂರ್ತಿ, ಅಲ್ಲಿ ಹೋಗಿ ವಾಕಿಂಗ್ ಮಾಡು. ಯಾರಾದರೂ ನಿನ್ನ ವಯಸ್ಸಿನ ಪರಿಚಯ ಹಾಕಾರ, ಮಾತಾಡ್ಸೋದಪ್ಪ.
ಏನಂತ ಮಾತಾಡ್ಲಿ? ಹೋಗಯಪ್ಪ, ನಮ್ಗೆ ಬೇಸಾಗೋದಿಲ್ಲ. ಏನಂತ ಮಾತಾಡ್ಬೇಕು? ನಂಗೆ ನಮ್ಮೂರ ಚಂದಪ್ಪ, ನೀ ಬೇಕಾದ ಹೇಳ್ಕೊ. ಸುಮ್ಮನೆ ನಾನು ಕಿರ್ಕಿರ್ ಮಾಡಕ್ ಹೋಗ್ಬೇಡ. ನಾಳೆ ಬೆಳಗ್ಗೆ ನಾವು ಊರಿಗೆ ಹೋಗ್ತೀವಿ. ಏನ್ ನಿನ್ನ ಹೆಂಡತಿ ಕರ್ಕೊಂಡು ಚಂದ ಜೀವನ ಮಾಡಿ. ಆಕಿಗೆ ಬೈಯೋದು, ಏನಾರ ಅನ್ನೋದು, ಮನ್ಸಿನ ಆಗೋಂಗ್ ನಡ್ಕೊಳ್ಳೋದು, ಇಂಥವೆಲ್ಲ ಮಾಡಕ್ ಹೋಗ್ಬೇಡ. ಏನ ನೆನ್ಪೈತನ ಕಟ್ಕೊಂಡು ಏನ್ ತಿನ್ನೋದು? ಎಷ್ಟು ದಿನ ಅಂತೇಳಿ ಇದ ಸಿಟ್ಟು ಸೆಡವು, ನನಗಿಷ್ಟ ಇಲ್ಲ ಅಂತ ಇದು ಮಾಡಕ್ ಹೋಗಿಲ್ಲ ಬಾಡೆ. ಆ.
ಹ್ಞೂ, ಇನ್ನು ಮುಂದುವರ್ಸ್ಕೊಂಡು ಹೋಗ್ಬೇಡ. ಚಳಿಗಾಲ ಮುಗಿಯೋದ್ರಾಗ ನಮ್ಗೊಂದು ಸಿಹಿ ಸುದ್ದಿ ಕೊಡು.
ಹೋ ತೋ, ಇವ್ರಿಗಂತೂ ಮಾನಿಲ್ಲ ಮರ್ಯಾದಿಲ್ಲ ತಗ.
ಏ, ಮತ್ತೆ ಇಂಥವೆಲ್ಲ ಇವ್ರಿಗೆ ಬಾಯ್ ಬಿಟ್ಟ ಹೇಳ್ಬೇಕು ಅಂದ್ರೆ ಮತ್ತೆ ಇವ್ರು ತಲೆಗೆ ಹಾಕೊಳ್ಳೋದು. ನೋಡ್ಪ, ನಾ ಇದ್ದಿದ್ದೆ ಹೇಳ್ತೀನಿ. ನಮ್ಗೆ ಮೊಮ್ಮಕ್ಕಳನ್ನ ಆಡಿಸ್ಬೇಕು ಅನ್ನೋ ಆಸೆ. ಬದುಕಿರೋದ್ರಾಗ ನಮಗೆ ದೌಡ್ ಮೊಮ್ಮಕ್ಕಳು ಕೊಟ್ಬಿಡ್ರಿ ನೀವು. ಅದನ್ನ ಬಿಟ್ಟು ನಮ್ಗೆ ಸುಮ್ಮನೆ ಕಿರ್ಕಿರಿ ಮಾಡಕೋಬಿಡ್ರಿ. ಒಬ್ಬ ಆಗೈತಿ, ಇನ್ನಿಬ್ರು ನಿಮ್ಮಿಬ್ರು ಹೊಟ್ಯಾಗ ಒಂದು ಕಂಡು ಬಿಟ್ರೆ ಕಣ್ಣು ಮುಚ್ಕೊಂಡು ನಾವು ಪಾಡಿ ನಾವು ಹೊಕ್ಕೆ ಹೊತ್ತಾಗ ಏನು ಸುಮ್ಮನೆ ನಮ್ಮನ್ನು ಕಾಯಿಸ್ಬೇಡ್ರಿ. ಆಮೇಲೆ ಕಿರ್ಕಿರಿ ಮಾಡ್ಕೊಂತ ಕುಂದ್ರಬೇಡ. ಚಲೋ ಹುಡುಗಿ ಐತಿ, ನಿನಗೆ ಹೆಂಗೆ ಇಷ್ಟನ ಏನು ಇಷ್ಟ ಹಂಗ ಅರ್ಬಿ ಹಾಕ್ಕೊಂಡು ಅದ್ರಂತ ನಡ್ಕೊಂತ ಹುಡುಗಿ. ಅದಕ್ಕಿಷ್ಟ ಆಯಿತು ಇಲ್ಲೋ ಒಂದಿನ ನೀ ವಿಚಾರಿಸ್ಲಿಲ್ಲ ಏನು? ಪಾಪ, ಹಂಗ ಮಾಡ್ಬೇಡ. ಏನ ಚಂದಾಗಿ ಬಾಳೆ ಮಾಡೋದು ಕಲಿ.